ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಬುಧವಾರದ್ದು mini vlog ಆಗಿರುತ್ತೆ, ಅಂದರೆ ಹೊಸ ವರ್ಷದ ದಿನದ್ದು mini vlog ಆಗಿರುತ್ತೆ ಇದು. ಎಲ್ರಿಗೂ ವಿಶ್ happy new year. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊಸ ವರ್ಷ ಆಗಿರೋದ್ರಿಂದ ಸ್ವಲ್ಪ ಸ್ವೀಟು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವೀಟು ಕೂಡ ಮಾಡ್ಕೊಂಡಿದ್ದೆ. ಮತ್ತು ಬೇಳೆ ಪಪ್ಪು ಅಥವಾ ಬೇಳೆ ಸಾರು ಅಂತಲೂ ಹೇಳಬಹುದು, ಬೇಳೆ ಸಾಂಬಾರನ್ನು ಕೂಡ ಮಾಡ್ಕೊಂಡಿದ್ದೆ. ಹಾಗೆಯೇ ಸ್ವಲ್ಪ ಸೊಪ್ಪಿತ್ತು, ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ಇನ್ನು ಬೇರೆ ಕಡೆ ಎಲ್ಲ ಬ್ಯಾಂಕಿಗೆಲ್ಲ ಹೋಗೋದಿತ್ತು, ಅದು ಕೂಡ ಹೋಗ್ಬಿಟ್ಟು ಬಂದು ಶಾಪಲ್ಲಿ ಕೂಡ ಕೇಕೆಲ್ಲ ಕಟ್ ಮಾಡಿ ನ್ಯೂ ಇಯರ್ನ ಆಚರಣೆ ಮಾಡಿದ್ದೀವಿ. ಅದೆಲ್ಲ ವ್ಲಾಗ್ಸು ಇದರಲ್ಲೇ ಆ್ಯಡ್ ಆಗಿದೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಮತ್ತು ಒಂದೇ ಒಂದು ರಿಕ್ವೆಸ್ಟ್, ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೇನು ನಮ್ಮ ಮನೆಯವರಂತೂ ನನ್ನ ಜೊತೆ ಇರೋದು ಅಪರೂಪ ಬಿಡಿ, ಅದು ಇದ್ದಿದ್ದಿನ ನಾನು ಶೇರ್ ಮಾಡ್ಕೊಳ್ತೀನಿ. ಇಷ್ಟು ವಿಡಿಯೋದಲ್ಲಿ ಅವ್ರನ್ನ ಒಂದಿನ ನಾನು ಶೇರ್ ಮಾಡಿಲ್ಲ ಆ್ಯಕ್ಚುಲಿ. ಯಾಕೆ ಅಂತಂದರೆ ನಮ್ದು ಇರೋದೇ ಅಂಥ ಪ್ರಾಬ್ಲಮ್, ಅವ್ರ ಡ್ಯೂಟಿನೇ ಅಂಥದ್ದು. ಹಾಗಾಗಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಮೈಸೂರು ಬೇಳೆ ಮತ್ತು ಬೇಳೆನ ಹಾಕ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೂರು ಎಸ್ಲು ಬೆಳ್ಳುಳ್ಳಿನ ತೊಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಸ್ವಲ್ಪ ಹುಣಸೆಹಣ್ಣು ಮತ್ತು ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಧನಿಯಾ ಪುಡಿ ಆದರೆ ಒಂದು 1/4 ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ನಮಗೆ ನೀರು ಹಾಕ್ಕೊಂಡು ಒಂದು 3 ವಿಷಲ ತೆಗೆಸ್ಕೊಂಡ್ರೆ ಸಾಕು. 3 ವಿಷಲ್ ಆದರೆ ನೀಟಾಗಿ ಬೆಂದಿರುತ್ತೆ. ಬೇಳೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ. ನಮ್ಮ ಕಡೆ ಎಲ್ಲ ಇದನ್ನು ಬೇಳೆ ಪಪ್ಪು ಅಂತ ಹೇಳ್ತೀವಿ ನಾವು, ಬೇಳೆ ಸಾಂಬಾರು ಅಂತಲೇ ಹೇಳಲ್ಲ, ಬೇಳೆ ಪಪ್ಪೆ ಅಂತಲೇ ಹೇಳೋದು. ತುಂಬ ಚೆನ್ನಾಗಿದೆ. ಇದಕ್ಕೆ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಅದನ್ನ ಮಸೊಪ್ಪು ಅಂತ ಈ ಕಡೆ ಹೇಳ್ತೀರಾ, ಬೆಂಗಳೂರು ತುಮಕೂರು ಸೈಡೆಲ್ಲ ಹೇಳ್ತಾರೆ. ನಮ್ಮ ಕಡೆ ಎಲ್ಲನ ಬೇಳೆ ಪಪ್ಪು ಅಂತಲೇ ಹೇಳೋದು. ಸೊಪ್ಪಿನ ಪಲ್ಯನೂ ಕೂಡ ಮಾಡ್ಕೊಂಡಿದ್ದೆ ಇವತ್ತು ನಾನು. ಅದನ್ನೆಲ್ಲ ನೀರನ್ನೆಲ್ಲ ಒಂದು ಸೈಡಿಗೆ ತೆಗೆದ್ಬಿಟ್ಟು ನೀಟಾಗೆ ಇದು ಮಸ್ಕೋಲಲ್ಲಿ ನೀಟಾಗೆ ಸ್ನ್ಯಾಶ್ ಮಾಡ್ಕೋಬೇಕಾಗುತ್ತೆ. ನುಣ್ಣಗೆ ಸ್ವಲ್ಪ ಬೇಳೆ ಎಲ್ಲ ಬಾಯಿಗೆಲ್ಲ ಸಿಗೋ ಥರನೂ ಇರಬೇಕು, ಒಂದು ಸ್ವಲ್ಪ ಸಿಗ್ದಿಲ್ದ ಥರನೂ ಇರಬೇಕು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೇ ನೀರು ತೆಗೆದಿರುವ ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ನೀರು ಜಾಸ್ತಿ ಎಲ್ಲ ನೀರು ಬೇರೆ ಬೇರೆ ನೀರನ್ನ ಆ್ಯಡ್ ಮಾಡಬಾರ್ದು, ಚೆನ್ನಾಗಿ ಟೇಸ್ಟ್ ಇರಲ್ಲ. ಹಾಗಾಗಿ ಅದರಲ್ಲಿ ಎಷ್ಟು ನೀರು ಬಂದಿರುತ್ತೋ ಅಷ್ಟು ನೀರನ್ನ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆಗಾದರೆ ಸ್ವಲ್ಪ ಗಟ್ಟಿ ಮಾಡಿಕೊಂಡು ನಡೆಯುತ್ತೆ.
ಇದು ಅನ್ನಕ್ಕಾಗಿರೋದ್ರಿಂದ ಸ್ವಲ್ಪ ನೀರಾಗೆ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಪ್ಯಾನ್ನ ಇಟ್ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೋಬೇಕಾಗುತ್ತೆ. ನಾವು ಒಂದು ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಜೊಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದು ಒಂದು ಒಣಮೆಣ್ಸಿನ್ಕಾಯಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಒಂದು 50-60% ಬೆಂದರೆ ಸಾಕು. ಇನ್ನೇನು ಎಲ್ರಿಗೂ ಬೇಳೆ ಸಾರು ಮಾಡೋಕ್ಕೆ ಬಂದೇ ಬರುತ್ತೆ. ಬಟ್ ಬೇಳೆ ಪಪ್ಪಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವರು ಸಾಂಬಾರು ಪುಡಿನ ಯೂಸ್ ಮಾಡಲ್ಲ, ಧನಿಯಾ ಪುಡಿನ. ಧನಿಯಾ ಪುಡಿ ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಉಪ್ಪು ಸಾಲ್ಟೇಜ್ ಇತ್ತು ಅಂತ ಅನ್ನಿಸ್ತು, ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ಒಗ್ಗರಣೆ ಹಾಕಿದ್ದಾದಮೇಲೆ ಒಂದು 5 ನಿಮಿಷ ಕುದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಕುದಿ ಬಂದರೆ ಸಾಕಷ್ಟೇ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅನ್ನ ಜೊತೆ, ಮುದ್ದೆ ಜೊತೆ ತುಂಬ ಕಾಂಬಿನೇಷನ್ನಾಗಿ ಸೂಪರಾಗಿರುತ್ತೆ. ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಮುಗ್ದಿದ್ದಾದಮೇಲೆ ಸ್ವಲ್ಪ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಂಟಿನ ಸೊಪ್ಪನ್ನ ತಂದು ನೀಟಾಗಿ ವಾಶ್ ಮಾಡಿ ಸಣ್ಣದಾಗೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ನಾನು ಮುಂಚೆನೇ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಳ್ತೀನಿ, ಯಾಕೆಂದರೆ ಮಾಡಬೇಕಾದಾಗೆ ಆಗಲ್ಲ ಅಂತ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಖಾರಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಎಣ್ಣೆಲೇ ಹುರ್ಕೊತಾ ಇದ್ದೀನಿ. ಏನು ನೀರನ್ನ ಆ್ಯಡ್ ಮಾಡ್ತಾಯಿಲ್ಲ ನಾನು. ಇದು ಸುಮ್ಮನೆ ಪಲ್ಯ ರೀತಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಹಸಿ ಸೊಪ್ಪಿನ ಪಲ್ಯ ನೆನೆಸ್ಕೊಳ್ಳೋಕೆ ಸೈಡಿ ಚೆನ್ನಾಗಿರುತ್ತೆ. ಸೊಪ್ಪು ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ತಂಪು ಕೂಡ ಇರುತ್ತೆ ಈ ಸೊಪ್ಪು. ಹಾಗಾಗಿ ನಾನು ಈ ರೀತಿ ಸ್ವಲ್ಪ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೆನೆಸ್ಕೊಳ್ಳೋಕ್ಕೆ ಮಾಡ್ಕೊಳ್ತಿರುವಂಥದ್ದು. ಅಷ್ಟು ಸೊಪ್ಪು ಸ್ವಲ್ಪನೇ ಆಗೋದು. ಅದೆಲ್ಲ ಬೆಂದಿದ್ದಾದಮೇಲೆ ನೀರು ಮಾತ್ರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ನೀರು ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ತಿನ್ನೋಕ್ಕೆ ಬರಲ್ಲ ಅದು. ನೀರು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದಷ್ಟೇ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ನ್ಯೂ ಇಯರ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನೋಡಿ ಎಷ್ಟಾಗಿದೆ ಅಂತ. ಬೆಂದಾದಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ಈ ರೀತಿ ಆಗಿಬಿಡುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಸ್ವಲ್ಪ ಕಡಲೆ ಬೀಜ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಡಲೆ ಬೀಜ ಪುಡಿ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಕಡಲೆ ಬೀಜ ಹುರ್ಕೊಂಡು ಒಣಮೆಣ್ಸಿನ್ಕಾಯಿ, ಉಪ್ಪನ್ನು ಹಾಕಿ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋದಷ್ಟೇನೆ. ಸ್ವಲ್ಪ ಇಟ್ಕೊಂಡ್ರೆ ಇದು ಈ ರೀತಿ ಸೇರಿಸ್ಕೋಬೋದು. ಪಲ್ಯಕ್ಕಾಗಿರ್ಬೋದು, ನಾವೇನೇ ಸೊಪ್ಪು ನೀರುಗಳು ಆ ರೀತಿ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದು ಕೂಡ ರೆಡಿ ಆಯಿತು. ಮತ್ತು ಸ್ವಲ್ಪ ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಸ್ವಲ್ಪ ಸ್ವೀಟ್ ತಿಂದೇ ಸ್ಟಾರ್ಟ್ ಮಾಡೋಣ ನ್ಯೂ ಇಯರ್ನ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾವಿಗೆ ಪಾಯಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನನ್ನು ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಶಾವಿಗೆ ಹಾಕ್ಕೊಂಡು ನೀಟಾಗಿ ಕೆಂಪಗೆ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಹುರ್ಕೋಬೇಕಾಗುತ್ತೆ. ಅರ್ಜೆಂಟಲ್ಲಿ ಮಾಡ್ತಿರುವಂಥದ್ದು ಇದು. ಇದರಲ್ಲಿ ವಿಧ ವಿಧವಾಗಿ ಮಾಡ್ಬೋದು, ಬಟ್ ನಾನು ಇದನ್ನು ಅರ್ಜೆಂಟ್ಗೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಸ್ವಲ್ಪ ಅದೇ ಬಾಣಲಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡಿದ್ದಾದಮೇಲೆ ಹಾಲನ್ನು ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಹಾಲನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ನೀರು ಹಾಕಿದ ಮೇಲೆ ಬೇಯಬೇಕು ಒಂದು 3/4%, ಇಲ್ಲಾಂದರೆ ಸಕ್ಕರೆ ಏನಾದ್ರು ಹಾಕ್ಬಿಟ್ರೆ ಬೇಯಲ್ಲ ಮತ್ತೆ ಅದು ಸ್ವೀಟಿಗೆ. ನೋಡಿ, ಈ ಅದಕ್ಕೆ ಬಂದಿದೆ ಅದು. ಸ್ವಲ್ಪ ಹಾಲು ನೀರು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಇನ್ನೇನು ಸಾಕು, ನಮ್ಮ ಮನೇಲಂತೂ ಸ್ವೀಟ್ ತಿನ್ನಲ್ಲ, ನಾನು ಒಬ್ಬಳೇ ಸ್ವೀಟ್ ತಿನ್ನೋದು. ನೋಡಿ, ನೀಟಾಗಿ ಬೆಂದಿದ್ದಾದಮೇಲೆ ಒಂದು ಎಷ್ಟೊಂದು 100 ಗ್ರಾಮ್ 150 ಗ್ರಾಮ್ ಇರುತ್ತೆ ಸಕ್ಕರೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ನೀಟಾಗಿ ಏಲಕ್ಕಿ ಪೌಡ್ರ್ ಸೇರಿಸ್ಕೊಂಡಿದ್ದಾದಮೇಲೆ ಇನ್ನೇನು ಪಾಯಸ ಆಯಿತು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕಲ್ವಾ, ಒಂದು 2 ಸ್ಪೂನು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ತುಪ್ಪನ ಸೇರಿಸ್ಕೊಂಡು ಇನ್ನೇನು ಬಾದಾಮಿ, ಗೋಡಂಬಿ, ಪಿಸ್ತಾನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಗೋಡಂಬಿ ಹಾಕ್ಕೊಂಡಿದ್ದೀನಿ ನಾನು, ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಗೋಡಂಬಿ ಎಕ್ಸ್ಟ್ರಾ ಇರಲಿಲ್ಲ, ಸಾರಿ ಬಾದಾಮಿ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ಎರಡನೇ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ತುಪ್ಪದ ಒಗ್ಗರಣೆ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ನ್ಯೂ ಇಯರ್ ದಿನ ಬೆಳಗ್ಗೆನೇ ಈ ರೀತಿ ಮಾಡಿಕೊಂಡು ಊಟಕ್ಕೆ ರೆಡಿ ಮಾಡಿಕೊಂಡು ನಾನು ಕೂಡ ಪೂಜೆನೆಲ್ಲ ಮುಗಿಸಿದಾದಮೇಲೆ ಅದನ್ನೇನೆ ಎಲ್ಲ ಆ್ಯಡ್ ಮಾಡಿಲ್ಲ ನಾನು. ಇನ್ನೇನು ಇಷ್ಟೊಂದು ಸ್ವಲ್ಪ ಸೊಪ್ಪಿನ ಪಲ್ಯ, ಸ್ವಲ್ಪ ಪಾಯಸ, ಸ್ವಲ್ಪ ಖಾರ ಖಾರವಾಗಿ ಅನ್ನ ಪಪ್ಪು ತಿಂದ್ಬಿಟ್ಟು ರೆಡಿ ಆಗಿಬಿಟ್ಟು ನಾನು ಕೂಡ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಶಾಪಿಗೆ ಹೋದೆ. ಶಾಪಿಗೆ ಹೋಗಿ ಅಲ್ಲಿ ಕೂಡ ಎಲ್ಲ ಸ್ವಲ್ಪ ದೇವ್ರ ಪೂಜೆನೆಲ್ಲ ಮಾಡಿ ಇವತ್ತು ತುಮಕೂರಿಗೆ ಹೋಗ್ಬೋದಕ್ಕಿತ್ತು, ಒಂದು ಸ್ವಲ್ಪ ಕೆಲಸ ಇತ್ತು ನನಗೆ ಬ್ಯಾಂಕಲ್ಲಿ, ಅದಕ್ಕೂ ಕೂಡ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಅವತ್ತು ಹೊಸ ವರ್ಷದ ದಿನವೇ ನನಗೆ ಈ ಥರ ಒಂದು ಪ್ರಾಬ್ಲಮ್ ಬಂತು ಅಂತಲೇ ಹೇಳ್ಬೋದು. ಪ್ರಾಬ್ಲಮ್ ಅಂತಲ್ಲ, ನಮಗೆ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು, ಹಾಗಾಗಿ ಹೋಗಲೇಬೇಕಾಗಿತ್ತು, ಹಾಗಾಗಿ ಹೋದೆ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ತುಂಬ ಬೇಜಾರಾಯ್ತು ಅಂತಲೇ ಹೇಳ್ಬೋದು. ಒಡವೆನೆಲ್ಲ ನಾನು ಬ್ಯಾಂಕಲ್ಲಿ ಇಡೋ ಪರಿಸ್ಥಿತಿ ಬಂದಿತ್ತು. ಯಾಕೆ ಅಂತಂದರೆ ನಾವೊಂದು ಪ್ರಾಪರ್ಟಿ ತೊಗೊಂಡ್ವಿ, ಅದಕ್ಕೋಸ್ಕರ ಬ್ಯಾಂಕಲ್ಲೆಲ್ಲ ಒಂದು ಇಡಬೇಕಿತ್ತು, ಹಾಗಾಗಿ ಇಟ್ಟು ಅದನ್ನು ಎಲ್ಲ ಕೂಡ ಮುಗಿಸ್ಕೊಂಡು ಶಾಪಿಗೂ ಬಂದು ಶಾಪಲ್ಲಿ ಕೂಡ ನಾವು ಒಂದು ಕೇಕ್ ತಂದು ಸಣ್ಣದಾಗೆ ಒಂದು ಕೇಕ್ನ ಕೂಡ ಕಟ್ ಮಾಡಿದ್ವಿ. ಯಾಕಂದರೆ ಒಂದು ಖುಷಿಗೆ, ಯಾಕಂದರೆ ರಾತ್ರಿಗಂತೂ ನಿದ್ದೆ ಕಟ್ಕೊಂಡು ಯಾವುದೂ ಮಾಡಿಲ್ಲ, ಹಾಗಾಗಿ ಕೇಕನ್ನು ಕೂಡ ಕಟ್ ಮಾಡಿ ಈ ರೀತಿ ಬರ್ತಡೇನ ಸಾರಿ ನ್ಯೂ ಇಯರ್ನ ಆಚರಣೆ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು, ಹೇಗಿತ್ತು ಏನೆಲ್ಲ ಅನ್ನಿಸ್ತು ಅಂತ ಹೇಳ್ಬಿಟ್ಟು. ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೇನು ಸಂಜೆನ ನಾನೇನು ಅಡುಗೆನೇನು ಏನು ಮಾಡ್ಕೊಂಡಿಲ್ಲ, ಯಾಕಂದರೆ ಸಾಂಬಾರಿತ್ತು, ಸ್ವಲ್ಪ ರೈಸನ್ನು ಮಾಡ್ಕೊಂಡೆ ಅಷ್ಟೇ, ಅದ್ರ ಜೊತೆ ಇನ್ನೇನು ಮಾಡ್ಕೊಂಡಿರಲಿಲ್ಲ. ಇನ್ನು ಸ್ವಲ್ಪ ಅದೆಲ್ಲ ಮುಗ್ದಿದ್ದಾದಮೇಲೆ 8 ಗಂಟೆ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಬಂದು ಅಷ್ಟೇ. ಇನ್ನೇನು ಸ್ವಲ್ಪ ರೈಸನ್ನು ಮಾಡಿಕೊಂಡೆ ನಾನು ಅಷ್ಟೇನೆ. ಹೇಗೆ ಅನ್ನಿಸ್ತು ವಿಡಿಯೋ? ಮುಂದಿನ ಬ್ಲಾಗ್ ಜೊತೆ ಸಿಗ್ತೀನಿ. ವಿಡಿಯೋನ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಶಾಪಲ್ಲಿ ಇವಳು ಡಿಂಪಲ್ ಅಂತ ಹೇಳ್ಬಿಟ್ಟು ಹೆಸ್ರು ಅವಳದು. ಅವಳು ನಮ್ಮ ಶಾಪಲ್ಲಿ ಯಾವಾಗಲೂ ನನ್ನ ತಂಗಿ ಥರ ಕೆಲಸ, ನನಗೆ ಸಪೋರ್ಟಾಗಿ ನಿಂತಿದ್ದಾಳೆ. ನನ್ನ ತಂಗಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅವಳನ್ನ. ಇವನು ಕೂಡ ಅವಳ ತಮ್ಮ. ನಾವು ಮೂರೇ ಜನನೇ ಆಚರಣೆ ಮಾಡ್ಕೊಂಡಿದ್ದು. ವಿಡಿಯೋ ಹೇಗೆ ಅನ್ನಿಸ್ತು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.